ಗಂಗಾ, ಅಣ್ಣಂದಿರು ಯಾರೋ ಕಾಣ್ತಾ ಇಲ್ಲವಲ್ಲ, ಎಲ್ಲಾದರೂ ಹೊರಗಡೆ ಹೋಗಿದ್ದಾರೆ.
ನೋಡಿ, ಈಗ ತಾನೇ ದೇವರ ಪೂಜೆ ಮುಗಿಸಿದ್ದೇನೆ, ಮೊದಲು ಪ್ರಸಾದ ತೆಗೆದುಕೊಳ್ಳಿ. ನೋಡಿ, ಅರ್ಜುನ್ ಮಾವನವರು ಹಾಮ್ನು ಜಾನ ದ್ಯಾಮಮ್ಮನ ಜಾತ್ರೆಯಲ್ಲಿ ಚಕ್ಕಂಡಿ ಸ್ಪರ್ಧೆ ಇದೆಯಂತೆ, ಅವರು ಅಲ್ಲಿಗೆ ಹೋಗಿದ್ದಾರೆ. ನೋಡಿ, ಭಾವನವರು ನೋಡಿದ್ರೆ ಜಯರಾಜ್ ಸಾಹುಕಾರರು ನಮ್ಮ ಹೊಲದಲ್ಲಿ ಬೇಲಿ ಹಚ್ಚುತ್ತಿದ್ದಾರಂತೆ ಅವರ ಫ್ಯಾಕ್ಟರಿ ಕಟ್ಟುವ ನೆಪದಲ್ಲಿ. ಅದಕ್ಕೋಸ್ಕರ ಸಾಹುಕಾರರಿಗೆ ಮತ್ತು ಆಳುಗಳಿಗೆ ಭೇಟಿಯಾಗಿದ್ದಾನೆಂದು ಹೊಲಕ್ಕೆ ಹೋಗಿದ್ದಾರೆ.
ಬಡವರ ಬದುಕುವ ಕಾಲವಲ್ಲಮ್ಮ ಇದು, ಕಟುಕ ಶ್ರೀಮಂತರ ಕಾಲ. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನು ಹೇಳಿದ್ದಾರೆ, ಒಬ್ಬ ಬಡ ರೈತ ಬದುಕಿದರೆ ಇಡೀ ಭಾರತ ದೇಶವೇ ಬದುಕಿದಂತೆ. ಆದರೆ ಇಂಥ ಫ್ಯಾಕ್ಟರಿಗಳ ಭೂತಕ್ಕೆ ಸಿಲುಕಿ ನಮ್ಮಂತ ಸಣ್ಣ ಸಣ್ಣ ರೈತರು ಬದುಕು ನಡೆಸುವುದು ಸವಾಲಿನ ಕೆಲಸವಾಗಿದೆ. ಅಷ್ಟೇ ಅಲ್ಲಮ್ಮ, ಬಡವರ ಆಸ್ತಿಯನ್ನು ಕಬಳಿಸುವ ಇದು ಬಂಡ ಶ್ರೀಮಂತರ ಕಾಲವಮ್ಮ, ಇದು ಬಂಡ ಶ್ರೀಮಂತರ ಕಾಲ.
ಹೋಗ್ಲಿ ಬಿಡಿ ಮಾವ. ನೋಡಿ ಮಾಮ, ಇವತ್ತು ನಿಮ್ದು ಬಿ ಕಾಮ್ ರಿಸಲ್ಟ್ ಇತ್ತಲ್ಲ, ಏನಾಯ್ತು ಮಾವ?
ಗಂಗಾ, ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದೇನಮ್ಮ. ಹಾ, ಅದನ್ನೇ ತಿಳಿಸಲು ಬಂದೆ.
ಏನು ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದೀರಾ? ಹಾ ನೋಡಿ, ಆ ದೇವರು ನಿಮ್ಮನ್ನು ಹೀಗೆ ಚೆನ್ನಾಗಿಟ್ಟಿರಿ.
ತೆಗೆದುಕೊಳ್ಳಮ್ಮ ಸ್ವೀಟ್.
ಯಾಕೋ ಶಂಕರ್, ಅಲ್ಲ ಆ ದೇವರಿಗೆ ಈ ರೀತಿ ಮಾತಾಡ್ತಿಲ್ಲ ಯಾಕೋ? ಏನಾಗಿದೆ ನಿನಗೆ?
ಬನ್ನಿ ಮಾವ. ಶಂಕರ್ ಮಾವನವರು ಬಿ ಕಾಮ್ ಪರೀಕ್ಷೆಯಲ್ಲಿ ನಮ್ಮ ಜಿಲ್ಲೆಗೆ ಫಸ್ಟ್ ರ್ಯಾಂಕಿನಲ್ಲಿ ಫಸ್ಟ್ ಕ್ಲಾಸ್ ಆಗಿ ಪಾಸ್ ಆಗಿದ್ದಾರೆ ಮಾವ. ಅದಕ್ಕೆ ಆ ದೇವರು ಚೆನ್ನಾಗಿಟ್ಟಿರ್ಲಿ ಅಂತ ಹೇಳ್ತಾ ಇದ್ದೆ, ಅಷ್ಟರಲ್ಲಿ ನೀವೇ ಬಂದ್ಬಿಟ್ರಿ ನೋಡಿ ಮಾವ.
ನೋಡು ಶಂಕರ, ಆ ದೇವರು ಎಲ್ಲ ಹೊರೆಯನ್ನು ಆ ದೇವರು ಹೊರೆಯದಾದ್ರೆ ನಾವ್ಯಾಕೆ ಈ ಭೂಮಿ ಮೇಲೆ ಮನುಷ್ಯರಾಗಿ ಹುಟ್ಟಬೇಕಾಗಿತ್ತು ಹೇಳು? ಹುಟ್ಟಿದ್ದ ಮನುಷ್ಯ ಪ್ರತಿಯೊಂದು ಜೀವಿಗೆ ಕಷ್ಟ ಸುಖ ಎಂಬುವ ಜೋಡ ಬಂಡಿಯ ಗಾಲಿಗಳಿದ್ದ ಹಾಗೆಪ್ಪ. ಅದಕ್ಕೆ ಆ ದೇವರ ನಭ ಮಾತ್ರ.
ಅಣ್ಣ, ತಂದೆ ತಾಯಿಗಿಂತ ಮಿಗಿಲಾದ ದೇವರಿಲ್ಲ ಅಂತ ಹೇಳಿದ್ದಾರೆ ಬಲ್ಲವರು. ಅಣ್ಣ, ಆ ದೇವರಿಗಿಂತಲೂ ಒಂದು ಕೈ ಮಿಗಿಲಣ್ಣ, ನೀನು ಆಶೀರ್ವಾದ ಮಾಡಣ್ಣ.
ಎದ್ದೇಳು ಶಂಕರ, ಆ ತಾಯಿ ದುರ್ಗಾದೇವಿ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿ. ಎದ್ದೇಳು.
ನೋಡಿ ಮಾವ, ನೀವು ಇಷ್ಟೊಂದು ಅನುಗುಣವಾಗಿ ಓದಿದ್ದಕ್ಕೂ ಯಾವದಾದರೂ ಒಂದು ಗೌರ್ಮೆಂಟ್ ನೌಕರಿ ತಗೊಂಡ್ರೆ ಈ ನೀವು ಶಾಲೆ ಕಲ್ತಿದ್ದಕ್ಕೂ ನಿಮ್ಮ ಜೀವನ ಸಾರ್ಥಕವಾಗುತ್ತೆ ನೋಡಿ ಬಾಬಾ.
ನೌಕರಿ ನಮ್ಮಂತವ್ರಿಗೆ ಎಲ್ಲಿಂದ ಬರ್ಬೇಕಮ್ಮ ನೌಕರಿ? ಈ ಹದಗೆಟ್ಟು ಹಾಳಾಗಿರುವ ರಾಜಕೀಯ ಎಂಬ ರಾಕ್ಷಸರು ತುಂಬಿಡುವ ಈ ಸಮಾಜದಲ್ಲಿ ನಮ್ಮಂತ ಬಡವರಿಗೆ ಎಲ್ಲಿಂದ ಬರ್ಬೇಕಮ್ಮ ನೌಕರಿ?
ಯಾಕೋ ಶಂಕರ ಈ ರೀತಿ ಮಾತನಾಡ್ತಿದ್ಯಾ? ಯಾಕೆ ನಿನ್ನ ಅಣ್ಣ ಸಾಲಿ ಕಲಿಸೋದಕ್ಕೆ ಇಷ್ಟು ದಿವಸ ಸಾರ್ಥಕವಾಗ್ಲಿಲ್ಲೋ? ಈಗ ನೀನು ಫಸ್ಟ್ ರ್ಯಾಂಕ್ ಬಂದಿದ್ದಿ, ನಿನಗೆ ನೌಕರಿ ಬೇಕಾದ್ರ ನಿನ್ನ ಅಣ್ಣ ನಿನಗೆ ಸಹಾಯ ಮಾಡಲಿಕ್ಕ ಸಿದ್ಧವಾಗಿದ್ದಾನೋ? ನಿನ್ನ ಅಣ್ಣ ಅರ್ಜುನ್ ಇದ್ದಾನ ಕಣೋ, ನೀನು ಚಿಂತೆ ಮಾಡಬೇಡ.
ಅಣ್ಣ, ಆಡು ಹಸಿದಿದೆ ಎಂದರೆ ನಮ್ಮಂತ ಬಡವರು ಹಿಡೀ ಕಾಳನ್ನೆಟ್ಟು ಅದರ ಹಸಿವು ನೀಗಿಸಬಹುದು. ಆದರೆ ಆನೆ ಹಸಿದು ಬಂದು ನಿಂತರೆ ನಮ್ಮಂತವರಿಂದ ಅದು ಎಂದಿಗೂ ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ. ಹಾ, ಹೋಗ್ಲಿ ಬಿಡಣ್ಣ. ಆ ಜಯರಾಜ್ ಸೌಕರನ ಆಳುಗಳು ನಮ್ಮ ಹೊಲಕ್ಕೆ ಬೇಲಿ ಹಾಕ್ತಾ ಇದಾರಂತಲ್ಲ, ಅದು ಏನಾಯ್ತಣ್ಣ?
ಬೇಲಿ ಅಷ್ಟೇ ಇಲ್ಲ ಶಂಕರ, ಧನಿಕರ ದಬ್ಬಾಳಿಕೆ ನಮ್ಮಂತ ಬಡವರ ಮೇಲೆ ನಡೆಯುವುದು. ನೋಡು ಶಂಕರ, ಇದೇನೋ ಹೊಸದಲ್ಲ. ಈ ಕಲಿಯುಗದಲ್ಲಿ, ಈ ಈ ಕರ್ಮದಲ್ಲಿ, ಈ ಕಲಿಯುಗದಲ್ಲಿ ಧರ್ಮವಂತೆ ನಡೆಯವರಿಗೆ ಕಾಲವಲ್ಲಪ್ಪ ಇದು. ಆ ಸೊಕ್ಕಿನ ಸಾಹುಕಾರನಿಗೆ ನಮ್ಮ ಹೊಲವನ್ನು ಮಾರ್ಲಿಕ್ಕೆ ಕೊಡಬೇಕಾಗುತ್ತೆ, ಅಲ್ಲಿ ಫ್ಯಾಕ್ಟರಿಯನ್ನು ಕಟ್ಟುವುದಕ್ಕೆ.
ಅಣ್ಣ, ಯಾಕಣ್ಣ ಕಪಟ ಕಾರಸ್ತಾರದ ಧನಿಕರ ದಬ್ಬಾಳಿಕೆಯನ್ನು ನೋಡಿಕೊಂಡು ಕುಳಿತರೆ ನಮ್ಮ ಹೊಲವನ್ನು ನಾವು ಕಳೆದುಕೊಳ್ಳಬೇಕಾಗುತ್ತದೆ. ಅಂತ ದರ್ಪದ ಧನಿಕರಿಗೆ ಉತ್ತರ ಕೊಟ್ಟಾಗಲೇ ಮಾತ್ರ ನಮ್ಮಂತ ಬಡವರು ಬದುಕಲು ಸಾಧ್ಯವಣ್ಣ, ಸಾಧ್ಯ.
ಹಾ ನೋಡಿ, ಅರ್ಜುನ್ ಮಾಮ ಬಂದ ಬಿಟ್ರು ನೋಡಿ.
ಶಂಕರ, ಗಂಗಾ, ಅರ್ಜುನ ಮುಂದೆ ಆ ಸಾಹುಕಾರ ಹಾಕಿದ ಬೇಲಿ ವಿಷಯ ತೆಗೆಯಬೇಡಿ. ಯಾಕಂದ್ರೆ ಮೊದಲೇ ಕೋಪಿಷ್ಟ ಮನುಷ್ಯನವನು, ಬಡವನ ಸಿಟ್ಟು ದೌಡಿಗೆ ಮೂಲ ಅನ್ನೋ ಹಾಗೆ ನೋಡು, ನಾನೇ ನಿಧಾನವಾಗಿ ತಿಳಿಸಿ ಹೇಳುತ್ತೇನೆ.
ಯಾಕಣ್ಣ ಮನೆಯಲ್ಲಿ ಏನೋ ಗಂಭೀರವಾಗಿ ವಿಚಾರ ಮಾಡ್ತಾ ಇದ್ದಂಗಿದೆ.
ಹಾಗೇನಿಲ್ಲ ಅರ್ಜುನ, ನೋಡು ನಮ್ಮ ಶಂಕರ ನಮ್ಮ ಬಿಜಾಪುರ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ ಕಣೋ. ಅದನ್ನೇ ನಾವು ಒಟ್ಟಿ ಕೂಡಿ ಮಾತನಾಡುತ್ತಾ ನಿಂತಿದ್ದೀವಿ.
ಅಣ್ಣ, ನನಗೆ ಆಶೀರ್ವಾದ ಮಾಡಣ್ಣ.
ಎದ್ದೇಳು ಶಂಕರ್, ಎದ್ದೇಳು. ಇಷ್ಟು ದಿನ ಶಾಲೆ ಕಲಿತ ನಿನ್ನ ಜೀವನ ಸ್ವಾರ್ಥಕವಾಯಿತು. ಈ ನಿನ್ನಣ್ಣ ಅರ್ಜುನನಿಗೆ ಬೆಟ್ಟದಷ್ಟು ಸಂತೋಷವಾಯಿತು ಶಂಕರ್. ಬಡತನದ ಬೇಗೆಯಲ್ಲಿ ಶಾಲೆ ಕಲಿತ ಈ ಅರ್ಜುನನ ತಮ್ಮ ಶಂಕರ ಇಂದು ಬಿಕಾಂ ಪದವೀಧರ. ಬಾ ಶಂಕರ್.
ಹಾ ನೋಡಿ ಮಾಮ, ಬೆಳದಿಂಗಳ ಚಂದ್ರನಂತೆ, ಆ ಚಂದ್ರನಂತೆ ಇರುವ ನಮ್ಮ ಜೀವನ ಈ ನಮ್ಮ ಸಂಸಾರದಲ್ಲಿ ಇದು ನಮ್ಮ ಹಾಲು ಇದ್ದಂತೆ. ಈ ಹಾಲಿನಲ್ಲಿ ಸಕ್ಕರೆ ಹಾಕಿ ಕುಡ್ದಂತಾಯ್ತು ನೋಡಿ ಈ ನಮ್ಮ ಸಂಸಾರ. ಹೌದಲ್ಲವೇನ್ರಿ ಮಾವ?
ಗಂಗಾ, ಹಿಂದೆ ಕುರುಕ್ಷೇತ್ರದಲ್ಲಿ ಅರ್ಜುನಿಗೆ ಸಾರಥಿಯಾಗಿ ನಿಂತು ಪಾಂಡವರಿಗೆ ವಿಜಯದ ಪತಾಕೆಯನ್ನು ಹಾರಿಸಿಕೊಟ್ಟ ಶ್ರೀಕೃಷ್ಣ ಪರಮಾತ್ಮನಂತೆ ಇಂದು ತಾಯಿ ಇಲ್ಲದ ತಬ್ಬಲಿಯಾದ ನನಗೆ ತಾಯಿಯಾಗಿ ನಿಂತು ಜಗಜ್ಜನನಿ ತುಳಜಾ ಭವಾನಿಯ ಆಶೀರ್ವಾದ ನನ್ನ ಬೆನ್ನ ಮೇಲಿರುವಾಗ ಅಷ್ಟೇ ಏಕೆ ಗಂಗಾ, ನಮ್ಮ ನಿಂಬಾಳ ಗ್ರಾಮದಲ್ಲಿ ಬೇಡಿದ ಭಕ್ತರಿಗೆ ಬೇಡಿದ ವರವನ್ನು ಕೊಟ್ಟು ಬದ್ಧ ವೈರಿಗಳಾದ ಹಾವು ಮುಂಗಲಿಯನ್ನು ಒಂದೇ ತಾಟಿನಲ್ಲಿ ಹಾಲುಣಿಸಿದಂತ ಪವಾಡ ಪುರುಷ ಬಾಬಾ ಸಾಹೇಬರ ಆಶೀರ್ವಾದ ನಮ್ಮ ಮೇಲಿರುವಾಗ ಇಂಥ ನೂರು ಸ್ಪರ್ಧೆಗಳು ಬಂದರೆ ಸೋಲೆಂಬುದು ನನ್ನ ಹಣೆ ಬರದಲ್ಲಿ ಇಲ್ಲ. ವಿಜಯದ ಮಾಲೆಯನ್ನು ಧರಿಸಿ ಜಯದ ಜಯಬೇರೆಯನ್ನು ಹೊಡೆದು ಬಂದ್ರೆ ನನ್ನ ಈ ನಿನ್ನ ತಮ್ಮ ಯಾವತ್ತಿದ್ದರೂ ಸೋಲಿಲ್ಲದ ಸರ್ದಾರ ನನ್ನ ಆಶೀರ್ವಾದಿಸ.
ಎದ್ದೇಳು, ಬಡವರನ್ನು ಹರಿದು ತಿನ್ನುವ ಭಂಡರಿಗೆ ಗಂಡಗಲಿಯಾಗು. ಹರಿದ ಹೆಣ್ಣ ಮಕ್ಕಳ ಮೇಲೆ ಷಂಡತನ ತೋರಿಸುವ ಆ ತಾಯಿಗಳ ಗಂಡ ಮಕ್ಕಳಿಗೆ ಮಿಂಡ ಹುಲಿಯಾಗು. ಈ ಹದಗೆಟ್ಟದ ಸಮಾಜದಲ್ಲಿ ಮೂರು ಲೋಕದ ಗಂಡನಾಗಿ ಬಾಳು ತಮ್ಮ, ಮೂರು ಲೋಕದ ಗಂಡನಾಗಿ ಬಾಳು.
ಆಯ್ತಣ್ಣ, ಧರ್ಮವನ್ನು ಬಿಟ್ಟು ಅಧರ್ಮದಿಂದ ನಡೆಯುವ ಭಂಡರಿಗೆ ಯಮಧರ್ಮನಾಗಿ, ಪರಸ್ತ್ರೀಯರ ಮೇಲೆ ಅನ್ಯಾಯವನ್ನು ಮಾಡ್ತಕ್ಕಂಥ ಕಾಮುಕರಿಗೆ ಶ್ರೀಕೃಷ್ಣ ಪರಮಾತ್ಮನಾಗಿ, ಸ್ವಾರ್ಥ ತುಂಬಿದ ಈ ಜಗತ್ತಿನಲ್ಲಿ ನಿಸ್ವಾರ್ಥಿಯಾಗಿ ಬಾಳಿ ಜನಮೆಚ್ಚಿದ ಮಗನಾಗಿ ಬಾಳುವೆ ನನ್ನ.
ಹೌದು ಅರ್ಜುನ, ಇಂದಿನಿಂದ ಕಾರ್ಗತ್ತಲು ತುಂಬಿರುವ ಈ ನಮ್ಮ ಮನೆ ವಸಂತ ಕಾಲದೊಳಗೆ ಮಾಮ ಮರದಲ್ಲಿ ಕುಳಿತು ಕೋಗಿಲೆ ಹೇಗೆ ಮನ ತುಂಬಿ ಹಾಡುತ್ತಿದೆಯೋ ಹಾಗೆ ಹಾಗೆ ಕಷ್ಟ ದುಃಖ ಎಂಬುವ ರಾತ್ರಿಯನ್ನು ಕಳೆದು ಸುಖ ಸಂತೋಷ ಎಂಬ ಬೆಳಕನ್ನು ಕಾಣುತ್ತಿದ್ದೀವಾ ಈ ನಮ್ಮ ಮನೆಯಲ್ಲಿ.
ಹೌದು ಮಾವ, ಬೆಳದಿಂಗಳ ಚಂದ್ರನಂತೆ ಸಕ್ಕರೆ ಒಳಗೆ ಹಾಲು ಸೇರಿಸಿ ಕುಡ್ದಂತಾಯ್ತು ನೋಡಿ ಮಾವ.